ಮೇಡಮ್ ಸರ್, ಹೋಗ್ರಿ ಸರ್, ಹೋಗ್ರಿ. ಇವತ್ತು ಒಂದಿನ ನೋಡ್ತೀನಿ ನಿಮ್ಮನ್ನ.
ಈ ಕಡೆ ಬರ್ರಿ ಸರ್.
ಎಲ್ಲರ ಜಾಯಿಂಟ್
ಕತ್ರಿ ಇಡ್ರಿ ಸರ್. ತಡ್ರಿ ಅಷ್ಟೇ ಸರ್. ಸರ್, ನೀವು ಹಿಡ್ಕೊರಿ.
ಕಟ್ ಮಾಡ್ರಿ.
ಮಾಡಿ.
ಹೊಡಿ ಒಂಬತ್ತು. ನೀವು ಭಾಳ ತಲೆ ಕೆಟ್ಟ, ನೀವು ತಲೆ ಕೆಟ್ಟವ್ರು, ದವಾಖಾನೆ ಕೆಲಸ ಮಾಡೋರು ಏನು?
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ಪುನೀತ್ ಫೌಂಡೇಶನ್ ರಾಮದುರ್ಗ ಇವರ ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಜನ್ಮದಿನದ ಅಂಗವಾಗಿ ರಾಮದುರ್ಗ ಪಟ್ಟಣದ ದೊಡ್ಡ ಮಂಗಡಿ ಕ್ರಾಸ್ ಬಳಿ ಇರುವ ವಾಲ್ಮೀಕಿ ವೃತ್ತದ ಬಳಿ ನೂತನ ಬಸ್ ತಂಗುದಾಣವನ್ನು ಲೋಕಾರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪುನೀತ್ ಫೌಂಡೇಶನ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಸಹ ಆಚರಿಸಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಾಗನೂರು ಮಠದ ಶರಣೆ ನಿವೇದಿತಾ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪುನೀತ್ ಫೌಂಡೇಶನ್ ಅಧ್ಯಕ್ಷರಾದ ರಾಜೇಶ್ ಹರ್ಲಾಪುರ್ ಅವರು ವಹಿಸಿಕೊಂಡಿದ್ದರು.
ಎಂದು ನಾಡಿನ ಹಬ್ಬದ ಶುಭ ಹಬ್ಬದ ಶುಭವೆಂದು.
ಖ್ಯಾತ ವಕೀಲರು, ಪುನೀತ್ ಫೌಂಡೇಶನ್ ಅಧ್ಯಕ್ಷರಂತ ಶ್ರೀಯುತ ರಾಜೇಶ್ ಹರ್ಲಾಪುರ್ ಸರ್ ಅವರಿಗೂ ನಮ್ಮ ನಿಮ್ಮೆಲ್ಲ ವತಿಯಿಂದ, ಪುನೀತ್ ಫೌಂಡೇಶನ್ ವತಿಯಿಂದ ಧನ್ಯವಾದ ತಿಳಿಸೋಣ. ಅದೇ ರೀತಿ ಈ ಕಾರ್ಯಕ್ರಮದ ಹುಟ್ಟುಹಬ್ಬವನ್ನು ಏನು ಪುನೀತ್ ಅವರದು ಆಚರಿಸಿದ್ರು, ಶ್ರೀಮತಿ ಸರಸ್ವತಿ ನಟರಾಜ್ ಕೋಸ್ಗಿ ಮೇಡಮ್ ಅವರಿಗೆ ಸಹಿತ.
ಗೋಪಾಲ್ ಸೋಶಿ ಅವರು ಹಾಗೂ ಮುತ್ತು ಯಾದವ್ ಅವರ ಸಹಕಾರ ಬಹಳ ಇಲ್ಲಿ ನಾವು ನೆನೆಸ್ಕೊಳ್ಳೇಬೇಕು. ಯಾಕಂದ್ರೆ ಈ ಒಂದು ಈ ಬಸ್ ತಂಗುದಾಣ ಇಲ್ಲಿ ನಿರ್ಮಾಣ ಮಾಡೋ ಟೈಮಿಂದ ಹಿಡ್ಕೊಂಡು ಈ ಒಂದು ಈ ಕಾರ್ಯಕ್ರಮ ಆಯೋಜನೆಗೆ ನಮ್ಮ ಗುತ್ತಿಗೆದಾರರಾದಂತ ಗೋಪಾಲ್ ಸೋಶಿ ಸರ್ ಅವರು ನಿಮ್ಗೆ ಏನ್ ಬೇಕು ಹೇಳ್ರಿ, ನಾ ಎಲ್ಲದಕ್ಕೂ ಸಹಾಯ ಮಾಡ್ತೀನಿ, ನಿಮ್ಮ ಬೆನ್ನೆಲುಬಾಗಿ ನಾವ್ ಇರ್ತೀವಿ ಅಂತೇಳಿ.
ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಶ್ರೀಮತಿ ಸರಸ್ವತಿ ನಟರಾಜ್ ಕೋಸ್ಗಿ ಇವರು ಒಂದೆರಡು ಮಾತನ್ನು ಹೇಳ್ಬೇಕಂತೇಳಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊತಾ ಇದ್ದೀವಿ.
ಅಪ್ಪು ಮಾಮಂದು ಐವತ್ತು ವರ್ಷದ ಹುಟ್ಟುಹಬ್ಬ. ನಾವು ಚಿಕ್ಕ ವಯಸ್ಸಿನಿಂದ ಬೆಳ್ಕೊಂಡು, ನಾನು ಹುಟ್ಟಿದಾಗಿಂದ, ಯಾವಾಗಿಂದ ಅವಾಗಿಂದ ನಾನು ಅವ್ರ ಜೊತೆ ಟೈಮ್ ಕಾಲ ಕಳೆದಿದ್ದೀನಿ ಅವ್ರ ಜೊತೆ ಭಾಳ. ನಾವಿಬ್ಬರು ಆಲ್ಮೋಸ್ಟ್ ನಮ್ಮ ಮಾಮ ಇದ್ರೂ ಯಾವಾಗಲೂ ಒಂದು ಅಣ್ಣ ತಂಗಿ ಥರ ಬೆಳೆದ್ವಿ ನಾವು. ನಮ್ಗೆ ಏಜ್ ಡಿಫ್ರೆನ್ಸು ಭಾಳ ಇಲ್ಲ ಇಬ್ರಿಗೂ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗಳಾದ ಶ್ರೀಮತಿ ಸರಸ್ವತಿ ನಟರಾಜ್ ಕೋಸಗಿ ಆಗಮಿಸಿದರು. ಬಸ್ ತಂಗುದಾಣದ ದಾನಿಗಳಾದ ಡಾಕ್ಟರ್ ಎಸ್ ಕೆ ಕುಮಾರ್ ದಂಪತಿಗಳು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ರಾಮದುರ್ಗ ಠಾಣಾ ಪಿಎಸ್ಐ ಶ್ರೀಮತಿ ಸವಿತಾ ಮುನ್ಯಾಳ್, ರಾಮದುರ್ಗ ಅರಣ್ಯ ಇಲಾಖೆಯ ಆರ್ಎಫ್ಒ ಭಾಗ್ಯಶ್ರೀ ಮೊಸಳೆ, ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಕಡ್ಕೋಳ್, ನ್ಯಾಯವಾದಿಗಳಾದ ರೂಪಾ ಅಮಟೂರ್, ಆಹಾರ ನಿರೀಕ್ಷಕರಾದ ಶ್ರೀಮತಿ ಎಂಪಿ ಬಂಟನೂರ್ ಆಗಮಿಸಿದರು. ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಶ್ರೀ ಗೋಪಾಲ್ ಸಂಸಿ ಮತ್ತು ಯಾದವಾಡ್ ಮುತ್ತುರಾಜ್ ಕೊಂಡ ಜನಪರ ಟ್ರಸ್ಟ್ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಗೋಡಿಕೆ ಹಾಗೂ ಪುನೀತ್ ಫೌಂಡೇಶನ್ನ ಎಲ್ಲಾ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಸಂದರ್ಭಗಳಾಗಿಲ್ಲ, ಯಾರ ಹೆಸರಲ್ಲೂ ಇಷ್ಟೊಂದು ನೋವನ್ನ ಪಟ್ಟಿಲ್ಲ. ಇವ್ರು ಹೋದ್ರಲ್ಲ ನಮಗ್ ಲಾಸ್ ಆತಲ್ಲ ಅಂತಾರ ಅವಾಗಷ್ಟೇ. ಆದ್ರ ಪುನಃ ನೆಕ್ಸ್ಟ್ ಡೇ ಅವ್ರ ಬಗ್ಗೆ ಯಾರಿಗೂ ನೆನಪಿರಂಗಿಲ್ಲ. ಆದ್ರೆ ಇವತ್ತಿಗೂ ಕೂಡ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಯಾಕೆ ನಮಗ್ ನೆನಪಾಗಿ ಉಳಿತಾರ ಅಂತಂದ್ರ ಅವ್ರು ಬದುಕಿರ್ತಕ್ಕಂಥ ರೀತಿ ಅಷ್ಟೇ. ಇದ್ರೊಳಗ್ ಬೇರೆ ಏನೂ ಬರಂಗಿಲ್ಲ. ಹೌದಪ್ಪ, ಸಿಕ್ಕಾಪಟ್ಟೆ ಪಿಕ್ಚರ್ಗಳು ಮಾಡ್ಯಾರು, ಎಲ್ಲಾ ಭಾಷೆ ಒಳಗೂ ಭಾಗವಹಿಸಿದಾರ, ಎಲ್ಲಾ ಕಡೆನೂ ಹೋಗ್ತಿದ್ರು, ಎಲ್ಲಾ ಕಡೆನೂ ಬರ್ತಿದ್ರು. ಇಲ್ವೇ ಇಲ್ಲ. ಮಾಡಿದ್ದು ಕೆಲವೊಂದು ಶೋ, ಮಾಡಿದ್ದು ಕೆಲವು ಸಿನಿಮಾಗಳು, ಎಲ್ಲಾ ಮಾಡಿರ್ತಕ್ಕಂತ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನ ನಿಭಾಯಿಸ್ತಾರ. ಅದಕ್ಕಿಂತ ಹೆಚ್ಚಿನ ಪಾತ್ರವನ್ನ ತಮ್ಮ ನಿಜ ಜೀವನದಲ್ಲಿ ನಿಭಾಯಿಸ್ತಾರ. ಅದಕ್ಕೋಸ್ಕರ ಏನಾಯ್ತು, ಪುನೀತ್ ರಾಜ್ಕುಮಾರ್ ಅವರು ಇವತ್ತಿಗೂ ನಮ್ಮ ನಿಮ್ಮೆಲ್ಲರ ಮನಸ್ಸಿನೊಳಗೆ ಜೀವಂತವಾಗಿದ್ದಾರೆ. ನಾವ್ ಇವತ್ತೊಂದು ಬರ್ತಡೇ ಮಾಡ್ತೀವಿ, ನಾವ್ ಅವ್ರದ್ದು ಬರ್ತ್ ಆನಿವರ್ಸರಿಯನ್ನ ಆಚರಣೆ ಮಾಡ್ತೀವಿ. ಒಂದು ಬಸ್ ತಂಗುದಾಣವನ್ನ, ಇದು ನೆರಳು ಕೊಡುವಂತ ಕೆಲಸ. ಯಾಕಂದ್ರ ಆ ವ್ಯಕ್ತಿ ಇರುತನ ಎಲ್ರಿಗೂ ನೆರಳು ಕೊಟ್ಟೋದ. ಅದಕ್ಕೆ ಅವನ ಹೆಸರಿನೊಳಗ ನಮ್ಮ ಪುನೀತ್ ಫೌಂಡೇಶನ್ ದವರು ಇಲ್ಲಿ ಬಸ್ ಪ್ರಯಾಣಿಕ ಪ್ರಯಾಣಿಕರಿಗೆ ನೆರಳನ್ನ ಕೊಡುವಂತ ಕೆಲಸ ಮಾಡಾಕತ್ತಾರ.
ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸು ರಾರಾಜಿಸು ರಾಜರತ್ನನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ತಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇನ್ನೂ ಸಮಾಜ ಮುಖ್ಯ ಕೆಲಸಗಳನ್ನ ಮಾಡಲು ನಾವು ಇಷ್ಟಪಡ್ತೀವಿ. ಅದೇ ರೀತಿ ನಮ್ಮ ಪುನೀತ್ ಫೌಂಡೇಶನ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯನ್ನು ಕೂಡ ಇಲ್ಲಿ ಆಚರಿಸ್ತಾ ಇದ್ದೀವಿ. ಈ ಮಹಿಳಾ ದಿನಾಚರಣೆಯ ಅಂಗವಾಗಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ವೇದಿಕೆಯಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಸನ್ಮಾನಿಸುವಂತಹ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈಗ ಈ ಒಂದು ಕಾರ್ಯಕ್ರಮವನ್ನ ನನ್ನ ಆತ್ಮೀಯ ಮಿತ್ರ ಕೃಷ್ಣ ಬಚ್ಕುರ್ಕಿ ಅವರು ನಡೆಸಿಕೊಡಲಿದ್ದಾರೆ.
ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಶಬ್ಬೀರ್ ಜಕಾಯಿತಿವರು ಶ್ರೀಪತಿ ನಗರದಲ್ಲಿರುವ ಅಂಗನವಾಡಿ ಕೇಂದ್ರಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಒಂದು ತಿಜೋರಿ ಕೊಡುಗೆಯಾಗಿ ನೀಡಿದರು. ಪುನೀತ್ ಫೌಂಡೇಶನ್ ಉಪಾಧ್ಯಕ್ಷರಾದ ಡಾಕ್ಟರ್ ಬಿ ಎಲ್ ಸಂಕನಗೌಡರು ಕಾರ್ಯಕ್ರಮಕ್ಕೆ ವಂದಿಸಿದರು.